ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸ್ ನಿಲ್ದಾಣಕ್ಕೆ ನೂತನ KKRTC ಅಧ್ಯಕ್ಷರ ದಿಢೀರ ಭೇಟಿ. ಕರ್ನಾಟಕ ಸರ್ಕಾರದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ನೂತನ ಅಧ್ಯಕ್ಷರಾದ ಅರುಣ್ ಕುಮಾರ್ MY Patil ಅವರು ಬಸವಕಲ್ಯಾಣ ನಗರದ ಬಸ್ ನಿಲ್ದಾಣ ಮತ್ತು ಬಸ್ ಘಟಕಕ್ಕೆ ದಿಢೀರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಡಿಪೋ ಪ್ರವೇಶ ಬಾಗಿಲು, ಪ್ರಯಾಣಿಕರ ಸೌಲಭ್ಯಗಳು, ಬಸ್ ನಿಲ್ದಾಣದ ಮೂಲಭೂತ ಸೌಕರ್ಯಗಳು, ಸಿಬ್ಬಂದಿ ಕೊರತೆ, ಸ್ವಚ್ಛತೆ ಮತ್ತು ನಿರ್ವಹಣೆ ಮುಂತಾದ ಅನೇಕ ವಿಷಯಗಳ ಬಗ್ಗೆ ಸ್ಥಳದಲ್ಲಿಯೇ ಮಾಹಿತಿ ಪಡೆದು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಿದರು.
ಇದೆಲ್ಲ ಡೋರ್ಸು ಎಲ್ಲ ರಿಪೇರಿ ಮಾಡ್ಸ್ರಿ. ಏನೇನು ಡೋರ್ಗಳವ ಎಲ್ಲ, ವಿಂಡೋ ಡೋರ್ಗಳೆಲ್ಲ.
ಮೈನರ್ ಇದ್ರೆ ಮಾಡ್ತಾರೆ ಸರ್.
ಹಾಂ,
ಮೇಜರ್
ಮೈನರ್
ನೀವು ಮಾಡಿಸ್ತೇವೆ ಸರ್. ಇವೆಲ್ಲ
ಪ್ರತಿಕ್ರಿಯೆ ನೀಡಿದ ಅರುಣ್ ಕುಮಾರ್ ಪಾಟೀಲ್ ಅವರು, ಕಲ್ಯಾಣ ಕರ್ನಾಟಕದ ಜನರಿಗಾಗಿ ಸೇವೆ ಮತ್ತು ಸೌಲಭ್ಯಗಳ ಸುಧಾರಣೆ ಅತ್ಯಂತ ಮುಖ್ಯ. ಬಸವಕಲ್ಯಾಣ ಬಸ್ ನಿಲ್ದಾಣದಲ್ಲಿರುವ ಎಲ್ಲ ಕುಂದುಕೊರತೆಗಳನ್ನು ಶೀಘ್ರದಲ್ಲಿ ಬದಿ ಮಾಡಲಾಗುವುದು ಎಂದು ನಮ್ಮ BNN Kannada ತಂಡದೊಂದಿಗೆ ಮಾತನಾಡಿ ಭರವಸೆ ನೀಡಿದರು.
ಓಕೆ, ಹಾಂ, ಇವಾಗ ನಾನು ಮ, ಇವಾಗೇ ನಾನು ನೋಡ್ತಾ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ ಇವಾಗ ಆ, ನೋಡಿ, ಎಲ್ಲ ಕಡೆಯೂ ಕೂಡ ಕಾರ್ಪೊರೇಷನ್ ಟೆಂಡರ್ ಮುಖಾಂತರ ಶೌಚಾಲಯಗಳನ್ನು ಕ್ಲೀನಿಂಗ್ ಕೊಟ್ ಕೊಟ್ಟಿರ್ತಾರೆ. ಸೊ ಜನ ಹೆಚ್ಚಿನ ಒತ್ತಡದ ಸಮಯದಲ್ಲಿ ಆ, ಏನು ಶೌಚಾಲಯಗಳು ಸ್ವಲ್ಪ ಕ್ಲೀನ್ ಇದ್ದಿಲ್ಲದು ಕೂಡ ನಾವು ನಮ್ಮ ಅಧಿಕಾರಿಗಳಿಗೆ ಹೇಳಿ ಹೋಗಿರ್ತೀವಿ. ಮತ್ತು ಆ, ಏನು ಯಾರು ಗುತ್ತಿಗೆ ಹಿಡಿದಿರ್ತಾರೆ ಅವ್ರಿಗೂ ಅವರ ಜವಾಬ್ದಾರಿ ಇರುತ್ತೆ ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋಂಥದ್ದು. ಮುಂದಿನ ದಿನಗಳಲ್ಲಿ ಅದಕ್ಕೆ ಇನ್ನೂ ಹೆಚ್ಚಿನ ಮುತುವರ್ಜಿ ವಹಿಸಿ ಸ್ವಚ್ಛತೆಯನ್ನು ಆದ್ಯತೆ, ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಾವು ಇನ್ನೂ ಜನರ ಏನು ಇವು ಶೌಚಾಲಯಗಳಾಗಲಿ, ಕುಂದಿರುವ ಆಸನಗಳಾಗಲಿ ಮತ್ತು ಹೋಟ್ಲ್ ಕ್ಯಾಂಟೀನ್ಗಳಾಗಲಿ ಇವೆಲ್ಲವೂ ಕೂಡ ಆ, ಹೆಚ್ಚಿನ ಮ್- ಸೌಲಭ್ಯಗಳು ಸಿಗಲಿಕ್ಕೆ ನಾನು ಒತ್ತ ಒತ್ ಆ, ಒತ್ತಾಯಿಸ್ತೇನೆ. ಇಲ್ಲ, ಇವಾಗ ನಮ್ಮ ಡಿ ಸಿ ಅವರು ಜಾಧವ್ ಅವರು ನಮ್ಮ ಗಮನಕ್ಕೆ ಅದೇ ತಂದರು, ಡಿಪೋ ಮ್ಯಾನೇಜರು ಕೂಡ ಅದೇ ತಂದರು. ತೆಗ್ಗಿನ ಪ್ರದೇಶ ಇವಾಗ ಡಿಪೋ ಇದನ್ನು ನ್ಯಾಚುರಲ್ ಹೈಟ್ ಮೇಲಿದೆ. ಡಿಪೋ ಏನಿದೆ ಸ್ವಲ್ಪ ಕೆಳಮಟ್ಟ ಇರೋದ್ರಿಂದ ಎಲ್ಲ ಊರಿನ ಆ, ಏನು ನೀರು ಬ ಹರಿದು ಬರುತ್ತೆ, ಪೂರ್ತಿ ಬಸ್ ಸ್ಟ್ಯಾಂಡ್ ಒಳಗೆ ನಿಲ್ಲುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಿವಿಲ್ ಇಂಜಿನಿಯರ್ಸನ್ನು ಆ, ಆ, ಏನು ಇನ್ಸ್ಪೆಕ್ಷನ್ ಮಾಡಿಸಿ ಅದಕ್ಕೇನಾದರೂ ಒಂದು ದೊಡ್ಡ ಡ್ರೈನೇಜು ಅಥವಾ ಏನು ಮಾಡಿದ್ರೆ ನೀರನ್ನು ನಿಲ್ಲರ್ದಾಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದು ಒಂದು ಕ್ರಮ ತಗೋತೀವಿ. ಅದ್ರ ಬಗ್ಗೆ ಶೀಘ್ರ ಭಾಳ ಒತ್ತು ಕೊಟ್ಟು ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ, ಮಳೆಗಾಲದಲ್ಲಿ ಸ್ವಲ್ಪ ಮಳೆ ಬಂದರೂ ಕೂಡ ನೀರು ಬಸ್ ಸ್ಟ್ಯಾಂಡ್ ತುಂಬ ಆಗಿಬಿಡ್ತದೆ ರೀ, ನಡ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿದ್ದಾರೆ. ಅದು ಭಾಳ ಒಂದು ಆ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನೀರು ನಿಂದಿರ್ಲಾರ್ದಾಗೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತೇನೆ.
ಬಸವಕಲ್ಯಾಣದ ಸಾರಿಗೆ ವ್ಯವಸ್ಥೆಯ ಸುಧಾರಣೆಗೆ ನೂತನ KKRTC ಅಧ್ಯಕ್ಷರ ಈ ಭೇಟಿ ಎಷ್ಟು ಪರಿಣಾಮಕಾರಿಯಾಗಲಿದೆ ಎಂದು ಕಾದು ನೋಡಬೇಕು.